ರಾತ್ರಿ ಕಂಡಿದ್ದು ಕನಸ? ಅಯ್ಯೋ, ನಾನು ನಿಜವಾಗ್ಲೂ ನಿಜ ಅಂದ್ಕೊಂಡಿದ್ದೆ. ನಾನು ಅಷ್ಟು ದೊಡ್ಡ ಬಂಗ್ಲೆ ಮನೆಗೆ ಇದ್ದೀನಿ. ಈ ಗಂಗಿ ಇಲ್ಲಿ ಹಳೆ ಮನೆಗೆ ಇರಕ್ಕಾಗಲ್ಲ, ನನ್ನ ಕೈಲಿ ಜೀವನ ಮಾಡೋಕ್ಕಾಗಲ್ಲ ಅತ್ತೆ ಅಂತೇಳಿ ಗೋಳಾಡ್ಕೊಂಡು ನನ್ನ ತಕ್ಕೇ ಬರೋ ಥರ ಕನಸು ಬಿದ್ದಿತ್ತು. ಆಹಾ, ಅದನ್ನ ನೆನೆಸ್ಕೊಂಡ್ರೆ ಎಷ್ಟು ಸಂತೋಷ ಆಗುತ್ತೆ. ಆದರೆ ಅದು ಕನಸು ಅಂತ ಗೊತ್ತಾಗ್ತಿದ್ದಂಗೆನೆ ತುಂಬ ಬೇಜಾರಾಗ್ತಾ ಐತೆ. ಅಯ್ಯೋ, ನಿಜ ಆಗಿದೆ, ಎಷ್ಟು ಚೆನ್ನಾಗಿರೋದು. ಹಾ, ಥು, ಎಲ್ಲ ಉಲ್ಟಂ ಪಲ್ಟ ಆಗೈತಿ. ಹಾ, ನಾನು ಅಂದ್ಕೊಂಡಿದ್ದೆ ಬೇರೆ, ಅದಾಗಿದ್ದು ಇನ್ನೊಂದು ಒಮ್ಮಂಗಾಗೈತಿ. ನಾನು ಗಂಗಿ ನನ್ ಕೂಡ ಜಗಳ ಮಾಡ್ಕೊಂಡು ಹೋಗ್ಯವಳೆ, ಕೊನೆಗೆ ನನ್ ತಕೇ ಬತ್ತಾಳೆ ಅಂತನ ನಾನು ಏನೇನೋ ಅಂದ್ಕೊಂಡಿದ್ದೆ. ಆದ್ರೆ ಕೊನೆಗೆ ನಾನೇ ಎಲ್ಲ ಕಳ್ಕೊಂಡು ಅವಳ ಕಾಲಿಗೆ ಬೀಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಅವಳನ್ನ ಕೇಳ್ಕೊಂಡು ಬೇಡ್ಕೊಂಡು ಈ ಮನೆಗೆ ಬಂದಂಗಾಯ್ತು. ಥು, ನಾನು ನೋಡು ಎಂತ ದರಿದ್ರದವಳು. ಥು, ಬಂದಿದ್ದ ಅದೃಷ್ಟ ಎರಡೇ ದಿವಸದಾಗೆ ಹೊಲ್ಟೇ ಹೋಯ್ತು. ಈಗ ಈ ದರಿದ್ರದವಳು ಗಂಗಿ ಮಾತು ಕೇಳ್ಕೊಂಡು ಅವಳಿಗೆ ತಿನ್ಕೊಂಡು ಅವಳಕ್ಕೆ ಅವಳು ಕರ್ಕೊಂಡು ಹೋಗಿದ್ದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಂತೆ. ರಾತ್ರಿ ನಾನು ಕನಸ್ಕೊಂಡಿದ್ದೇನಾದ್ರೂ ನಿಜ ಆಗಿದ್ರೆ ಆಹಾ, ನನ್ನಂತ ಅದೃಷ್ಟವಂತೆ ಯಾರು ಇರ್ತಿರ್ಲಿಲ್ಲ ಅನ್ಸುತ್ತೆ. ಎಲ್ಲ ನಾನು ಅಂದ್ಕೊಂಡಂಗೆ ಆಗ್ತೈತೆ ಅಂತನ ನನಗಂತೂ ತುಂಬಾ ಸಂತೋಷ ಆಗ್ತಿತ್ತು. ಅತ್ತೆ ಅತ್ತೆ, ರಾತ್ರಿ ಕನಸು ನಿಜ ಅಲ್ಲ, ಅದು ಸುಮ್ಮನೆ ನೀನು ಭ್ರಮೆ ಎಲ್ಲ. ನೀನ್ ಕನ್ಸ್ಕೊಂಡಿದ್ದು ಎಂದಿಗೂ ಆಗಲ್ಲ. ನೀನು ಕೈಗೆಟಕ್ತಾ ಇರೋದು ಕನಸೇ ಕಾಣೋದು. ತಗ ಮುಸ್ರೆನ ತೊಳೆದಿಕ್ಕು, ಜಲ್ದು ಹೋಗ್ಬೇಕು ಕೂಲಿನ, ಹೊತ್ತಾಗುತ್ತೆ. ಸುಮ್ಮನ ಕನ್ಸ್ಕೊಂಡಿದ್ದೇನೆ ಮಾತಾಡ್ಕೊಂಡ್ ಕುಕ್ಕಬೇಡ. ಏನೇ? ಅಯ್ಯೋ, ಹೇಳಿ ಕೇಳಿಸ್ತಿಲ್ವೇ? ಮುಸ್ರೆ ಇದಾವೆ, ತೊಳೆದಿಕ್ಕು ಜಲ್ದು, ಕೂಲಿ ಹೋಗ್ಬೇಕು ಅಂದೆ. ಎದ್ದು ಹೋಗಿ ತೊಳೆದಿಕ್ಕೋಗು. ನಾನ್ ತೊಳೆದಿಕ್ಬೇಕಾ? ನೀನೇನೇ ಮಾಡ್ತೀಯಾ? ನಾನು ಈಗ ಅಡ್ಗೆ ಮಾಡಿ ಎಲ್ಲನ ಅಲ್ಲಿ ಅಡ್ಗೆ ಮನೆಗೆಲ್ಲನ ಅನ್ನದ್ದು ಎಲ್ಲನ ಉಂಡಿರೋದೆಲ್ಲನ ಸೆಲ್ಲೈತಿ, ಎಲ್ಲ ಕಸ ಹೊಡೆದು ಅಚ್ಚಕಟ್ಟೆಗೆ ಒರೆಸ್ತೀನಿ ನೆಲನ. ತಕೊಂಡೋಗಿ ತೊಳ್ಕೊಂಬರೋಗು. ನಾನೇನು ಕುಕ್ಕಂಡಿರಲ್ಲ. ಎಲ್ಗೋತಯ್ಯಪ್ಪ ನಿನ್ ಮಗ? ಆ ಯಪ್ಪನೂ ಬರ್ಬೇಕು ಕೂಲಿಗೆ. ನಾನು ಕೇಳಿ ನನಗೇನು ಗೊತ್ತು ಎಲ್ಗೋದ್ನೋ ಏನು. ಅವ್ನು ಹೋಗ್ಬೇಕಾರೆ ಕೇಳಬೇಕಾಗಿತ್ತು ಕಣಿ. ನನ್ ಕೇಳ್ತಾಳೆ ಅವಳು. ಮುಸ್ರೆ ಬೇರೆ ತೊಳಿಬೇಕು. ಸರಿ ಆಯ್ತು, ಅಯ್ಯಪ್ಪಗೆ ಹೇಳಿದೀನಿ ಜಲ್ದ್ ಬಾ ಎಲ್ಗೋದ್ರು ಅಂತಾನ. ಹೋಗು, ಇವನ ತೊಳ್ಕೊಂಬರಕ್ ಹೋಗಿ. ಆಯ್ತು ಹೋಗಿ ತೊಳಿತೀನಿ ಹೋಗು. ಅದೇನು ಮಾಡ್ಬೇಕು ಅಂದಲ್ಲ, ಕಸ ಪಸ ಹೊಡಿಬೇಕು ಅಂದಲ್ಲ, ಹೊಡಿಯೋಗ್ ಹೋಗಿ, ನಾನೆಲ್ಲ ತೊಳೆದಿಕ್ತೀನಿ. ಈ ಇವಳು ತಿಂದಿರವು ಎಲ್ಲ ತಿಂದಿರವುನು ನಾನ್ ತೊಳಿಬೇಕಾ ಈ ಮುಸ್ರೇನ? ಅಯ್ಯಯ್ಯೋ, ಏನಪ್ಪ ಇದು, ಎಲ್ಲ ಹಿಂಗಾಗೋಯ್ತು. ಮನೆಯಾಳ್ ಸೇಳಿ ಎಲ್ಲ ಹಾಳಾಗೋಗಿದೆ. ನನ್ನ ಬಂಗಾರ ದುಡ್ಡು ಎಲ್ಲ ತಗೊಂಡು ಕೈ ಸಿಕ್ಕಿರಂಗೆನೆ ಯಾತನ ತಕೊಂಡು ಕತ್ತರಿಸ್ಬಿಡೋಣ ಅನ್ಸುತ್ತೆ. ಆ ಸೇಳಿಯಿಂದಾನೆ ನನಗಿವತ್ತು ಇಂಥ ಪರಿಸ್ಥಿತಿ. ಮುಸ್ರೇನು ತೊಳಿಬೇಕು, ಕೂಲಿನೂ ಹೋಗ್ಬೇಕು.
ತಿಂದಿರೋ ತಟ್ಟೆ, ಅಡ್ಗೆ ಮಾಡಿರವು, ಸಾರಿನ ತಪ್ಪಲೆ ಎಲ್ಲ ಒಂಥರ ಕರ್ನಟ್ಟಂಗಾಗಿವೆ. ಇವು ನಾನು ಎಲ್ಲ ತಿಕ್ಕಬೇಕು ಇವಾಗ. ನಮಸ್ಕಾರ ಸಾವ್ಕಾರ ಸಾಕಮ್ಮರ್ಗೆ. ಏನ್ ಸಾವ್ಕಾರ ಸಾಕಮ್ಮರು ಮುಸ್ರೆ ಮುಂದಿಕ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆ ಮುಸ್ರೆ ಮುಂದಿಕ್ಕೊಂಡು ಕುಕ್ಕೊಂಡಿದ್ಯಲ್ಲ? ಏನು ಇಲ್ಲ, ಈ ಮುಸ್ರೆಗೆ ಅರ್ಧಂಬರ್ಧ ಉಳಿದಿತ್ತು, ಅದನ್ನ ನೀನು ಬಂದು ನೆಕ್ಕಂತೀಯ ಅಂತನ ಇಕ್ಕೆಂಡ್ ಕುಕ್ಕೊಂಡಿದೀನಿ. ಬಾ ನೆಕ್ ಬಾ. ನಾನ್ಯಾಕೆ ನೆಕ್ಕನ? ನನಗೇನ್ ಬಂದೈತಿ ಅಂತ ಕರ್ಮ? ಮುಸ್ರೆಗಿರೋ ಅರ್ಧಂಬರ್ಧ ತಿಂದ್ಬಿಟ್ಟಿರೋದ ನೆಕ್ಕೆ ಮಕ್ಕಿ. ಯಾಕೆ ಸಾಕಿ, ಇನ್ನ ಕೊಬ್ಬು ಕರ್ಗಿಲ್ವಾ ನಿಂದು? ಮತ್ತೆ ಮುಚ್ಕೊಂಡು ನೆಟ್ಟು ಮಾತಾಡ್ಸ್ಬೇಕು. ಏನು ಅಣಗ್ಸಾಕ್ ಬರ್ತಾ ಇದೀಯಾ? ಆಡ್ಕೆಮಕ್ ಬರ್ತಾ ಇದೀಯ ನೀನು? ಮಾಡಕ್ ಕೆಲ್ಸ ಇಲ್ವಾ ನಿನ್ಗೆ? ಹೋಗು ಯಾರ್ಗನ ಕೂಲಿ ಹೋಗು, ರಾಗಿ ಹೊಲಕ್ ಪಾಗಿ ಹೊಲಕ್ ಕೊಯ್ಯಕ್ಕೆ ದುಡ್ಡಾದ್ರೂ ಕೊಡ್ತಾರೆ. ಇಲ್ಲಿ ಬಂದ್ ಯಾಕೆ ನನ್ ತಲೆ ತಿಂತಾ ಇದೀಯಾ? ಅಯ್ಯೋ, ನೆಟ್ಟಗೆ ಮಾತಾಡ್ಸಿನಲ್ಲೇ ತಾಯಿ, ಇನ್ನೆಂಗೆ ಮಾತಾಡ್ಸ್ಬೇಕು? ಅದು ಮರ್ಯಾದೆ ಕೊಟ್ಟು ನಿನ್ನ ಸಾವುಕಾರ ಸಾಕಮ್ಮರೇ ಅಂತ ಮಾತಾಡಿಸ್ತಾ ಇದ್ದೀನಿ. ಇನ್ನೆಂಗ್ ಮಾತಾಡಿಸ್ಬೇಕೆ? ಇದಕ್ಕಿನ್ನ ಮರ್ಯಾದೆ ಕೊಡ್ಬೇಕೆ? ಅದೇ ಅದೇ ನಾನು ಹೇಳಿದ್ದು. ಅದು ಮರ್ಯಾದೆ ಕೊಟ್ಟಂಗಲ್ಲ, ನನ್ನ ಅಣಗಿಸ್ತಾ ಇರೋದು ನೀನು. ನನಗೇನು ಅರ್ಥ ಆಗಲ್ಲ ಅನ್ಕೊಂಡಿದ್ಯೇನು? ನಾನೇನು ಅಷ್ಟು ದಡ್ಡಿ ಮಾಡ್ಕೊಂಡೇನಿ ರಂಗಿ? ನೀನು ಇವಾಗ ಆಡ್ಕೆ ಬಂದಿದ್ಯಾ ಎಲ್ಲ ಕಳ್ಕೊಂಡು. ಈಗ ನಾನು ಇಲ್ಲಿ ಬೀದಿಗೆ ಬಿದ್ದಿದ್ದೀನಲ್ಲ, ಹಳೆ ಮನೆಗೆ ಬಂದಿದ್ದೀನಲ್ಲ, ಅದಕ್ಕೆ ನಿನ್ಗೆ ತುಂಬಾ ಸಂತೋಷ ಆಗ್ತೈತಿ. ಈಗ ಅಣಗಿಸ್ತಾ ಇದೀಯಾ ಸಾವುಕಾರ ಸಾಕಮ್ಮರೇ ಅಂತ ಹೇಳ್ಬಿಟ್ಟು. ನನಗೇನು ಅಷ್ಟು ಅರ್ಥ ಆಗಲ್ಲ ಅನ್ಕೊಂಡಿದ್ಯಾ ನಿನ್ ಮಾತಿನ ಅರ್ಥ? ಹೋಗೇ ಹೋಗು ಮುಚ್ಕೊಂಡು. ಇಲ್ಲಿ ಅಣಗ್ಸಾಕ್ ಬರಬೇಡ. ಅಯ್ಯೋ, ನಾನಿಲ್ಲಿ ಹೋಗಕ್ ಬಂದಿಲ್ಲ ಕಣೆ, ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ. ಏನೇ ರಂಗಕಯ್ಯ, ಏನ್ ಸಮಾಚಾರ? ಏನೋ ಸಾಕಮ್ಮನ್ ಕೊಟ್ಟು ಮಾತಾಡ್ತಾ ಇದ್ಯಾ? ಏನು ಇಲ್ಲ ಕಣೆ ಭಾಗ್ಯಮ್ಮ. ನೋಡಿ, ನಾನ್ ಮರ್ಯಾದೆ ಕೊಟ್ಟು ಸಾವುಕಾರ ಸಾಕಮ್ಮರೇ ಅಂತ ಮಾತಾಡ್ಸಿರೆ, ಆಡ್ಕೆ ಮಕ್ ಬಂದಿದ್ಯಾ ಅಂತ ನನ್ನ ಅನ್ನೆ ಬೈತಾಳಲ್ಲಿ. ಅಯ್ಯೋ ಪಾಪ, ಈಗ ಸಾವುಕಾರ ಸಾಕಮ್ಮ ಹೋಗಿ ಬರೀ ಸಾಕಮ್ಮ ಆಗ್ಯಾಳಲ್ಲ, ಅದಕ್ಕೇನೆ ಅವಳಿಗೆ ಬೇಜಾರು. ಸಾವುಕಾರ ಸಾಕಮ್ಮ ಅನ್ಬೇಕಾರಮ್ಲಿಲ್ಲ, ಈಗ ನಂಬಕ್ ಬಂದಿದ್ಯಾ ಅಂತ ಬೇಜಾರಾಗೈತಿ. ಹೋಗ್ಲಿ ಬಿಡೆ ಸಾಕಮ್ಮ. ಇನ್ಮೇಲೆ ಸಾವುಕಾರ ಸಾಕಮ್ಮ ಅಂಬಲ್ಲ, ಸಾಕಮ್ಮ ಅಂತ ಕರಿತೀನಿ. ಹೋಗು, ಜಲ್ ಜಲ್ ಮುಸ್ರೆ ತೊಳೆದಿಕ್ಕಿ ಒಳ್ಡೋಗು, ಹೋಗೋಣ. ಹೋಗೋಣ? ಎಲ್ಲಿಗೆ? ಎಲ್ಲಿಗೆ ಹೋಗೋದು? ನಾನು ಎಲ್ಗೂ ಬರಲ್ಲ, ಮುಚ್ಕೊಂಡು ಹೋಗದ್ ಕಲ್ಕ, ಅದು ನಿನ್ ಜೊತೆಗೆ. ಅಯ್ಯೋ, ನಾನೇನು ಪಿಕ್ಚರ್ಗೆ ಹೋಗೋಣ ಅಂತನೋ ಇಲ್ಲ ಸಂತೆಗೆ ಹೋಗೋಣ ಅಂತನೋ ಕರಿಯಕ್ ಬಂದಿಲ್ಲ ಕಣೆ. ನಿನ್ ಸಸಿಗೆ ಹೇಳಿದ್ದೆ ರಾಗಿ ಹೊಲ ಕೊಯ್ತೀವಿ ಇವತ್ತು ಬತ್ತೀರಾ ಅಂತನ. ನಾನು ನಮ್ಮ ಅತ್ತೆ ನನ್ನ ಗಂಡ ಮೂವರು ಬತ್ತೀನಿ ಅಂತನ ಬತ್ತೀವಿ ಅಂತನ ಹೇಳಿದ್ಲು, ಅದಕ್ಕೆ ಹೇಳಿದ್ದು ಒಳ್ಡು ಹೋಗೋಣ ಅಂತನ. ನಿನ್ನೇನು ಪಿಕ್ಚರ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ಕೊಂಡಿದ್ಯಾ? ಹ್ಞೂ ಕಣೆ ಸಾಕಮ್ಮ, ನಾನು ಹೋಗ್ತೀನಮ್ಮ ರಂಗಕೈಯರ್ಗೆ ರಾಗಿ ಹೊಲ ಕೊಯ್ಯಕ್ಕೆ ಹೇಳಿದೀನಿ. ಬಾ ಹೋಗೋಣ, ಜಲ್ ಜಲ್ ಮುಸ್ರೆ ತೊಳಿಬೇಕೇನೋ ಇನ್ನನ? ಹಂಗೆ ಇಕ್ಕಿಂಗ್ ಕುಕ್ಕೊಂಡಿದ್ ಯಾಕೆ? ಹೋಗು ಜಲ್ ಜಲ್ದು ತೊಳೆದಿಕ್ಕಿ ಒಳ್ಡೋಗ್ ಹೋಗೋಣ. ಉಂಡೆ ಇದೆಯಾ ಇಲ್ವೋ ಇನ್ನನ?
ಏನು ನಿಮ್ಮ ಹೊಲ್ದಕ ರಾಗಿ ಹೊಲ ಕೊಯ್ಯಕ? ನಿಮ್ದೆಲ್ಲೈತಿ ಹೊಲ? ಹಾ, ನಂತಾಗೇನು ತಮಾಷೆ ಮಾಡಕ್ ಬಂದಿದ್ದೇನೆ ರಂಗಿ, ರೇಗ್ಸಕ್ಕೆ ನನ್ನ? ಹಾ, ಹೋಗು, ನಿಮ್ದು ಹೊಲ ಇಲ್ಲ ಅಂತ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನೀನ್ ಎಲ್ ರಾಗಿ ಹಾಕ್ತೀಯ? ಹಾ, ಅಲ್ಲ, ಹಂಗ ಯಾಗಲ ಹೊಲ ಇಲ್ಲ ನಿನ್ಗೆ, ಇನ್ನ ರಾಗಿ ಹೊಲ ಹಾಕ್ತಾಳಂತೆ, ಅದನ್ನ ಕೊಯ್ಯಕ್ಕೆ ನಾನು ಹೋಗ್ಬೇಕಂತೆ ಕೂಲಿನ. ಹಾ, ನನ್ಗೇನು ಅಷ್ಟೂನು ಅರ್ಥ ಆಗಲ್ಲ ಅನ್ಕೊಂಡಿದ್ಯಾ? ಹೋಗೇ ಹೋಗು, ನೀನೇ ಇನ್ನೊಬ್ರಲ್ದ ಕೂಲಿ ಹೋಗ್ತೀಯ, ನೀನು ನಮ್ಮನ್ ಕೂಲಿ ಕರ್ಕಂತೀಯ ರಾಗಿ ಹೊಲ ಕೊಯ್ಯಕ್ಕೆ. <laughs> ಇವಳು ಬೇರೆ, ಇವಳ ಜೊತೆಗೆ ನಾನು ಅವ್ರಿಗೆ ಅವ್ರಿಗೆ ಹೋಗ್ತೀನಿ ಅಂತಾನ. ನನಗೆಲ್ಲ ಗೊತ್ತೈತೆ, ಹೋಗ್ರಿ. ಯಾರ ಹೊಲ್ದಕ್ಕೆ ಹೋಗ್ತೀರೋ ಏನು, ಹೋಗ್ರಿ ಸುಮ್ಮನೆ. ಅಯ್ಯೋ ಲೇ ಸಾಕಮ್ಮ, ನಾನೇನ್ ಸುಳ್ಳು ಹೇಳ್ತಿಲ್ಲ ಕಣಿ. ನಮ್ದು ಹೊಲ ಇಲ್ದೇ ಇರ್ಬೋದು, ನಾವು ಲಸ್ಮಕ್ಕರ ಹೊಲ ನಾವು 1 ಎಕರೆನ ಕೋರಿಗೆ ತಾಂಡಿದ್ದು ಗೊತ್ತಿಲ್ವೇ? ಮರ್ತ್ಬಿಟ್ಟೆ ಅಲ್ಲೇನೆ? ಕಲ್ಲೆಲ್ಲ ಆದಕಕ್ ಬಂದಿದ್ದಲ್ಲ ನಮ್ಮ ಹೊಲ್ದಕ್ ನೀನೇನೆ? ಹಾ, ಅಲ್ಲಿ ಇಷ್ಟು ಬೇಗ ಮರ್ತ್ಬಿಟ್ಟ? ಓ ಹೌದಲ್ವಾ, ಆ ಲಕ್ಷ್ಮಿ ಹೊಲನ ಕೋರಿಗೆ ತಕೊಂಡು ನಾನೇ ಕಲ್ಲು ಆದಕ್ ಬಂದಿದ್ದೀನಿ. ನನಗೆಲ್ಲ ಮರ್ತೋಗ್ಬಿಟ್ಟೈತಲ್ಲಪ್ಪ. ಹ್ಞೂ ಕಣೆ ರಂಗಕ್ಕಯ್ಯ, ಮರ್ತೇವಳೆ ಸಾಕಮ್ಮ. ಪಾಪ, ಆ ನಿಧಿ ಸಿಕ್ಕಿ ಸಾವುಕಾರ ಸಾಕಮ್ಮ ಆಗಿದ್ಲಲ್ಲ. ಯಾರ್ ಬಡವರು, ಯಾರ್ ಹೊಲ್ತಾಗ ಹೊಲ ಐತೆ, ಯಾರ್ದು ಹೊಲ ಐತೆ, ಯಾರ್ ಕೋರಿಗೆ ಮಾಡ್ಯಾರೆ, ಯಾರ್ ಯಾತಕ್ ಬೆಳೆ ಹಾಕ್ಯಾರ ಅಂತ ಅವಳಿಗೆ ಏನ್ ಗೊತ್ತಾಗುತ್ತೆ? ಅರಮನೆ ಅಂತೆ ಮನೆಗೆ ಆ ಕೈಗೆ ಒಬ್ರು ಆಳು, ಕಾಲ್ಗೊಬ್ರು ಆಳು ಇದ್ರು, ಎಲ್ಲ ತಂದು ಮುಂದಕ್ಕೆ ಇಕ್ಕರು. ಅವಳಿಗೆ ಏನು ಕಷ್ಟ ಏನ್ ಗೊತ್ತು, ಬಡವ್ರ ಕಷ್ಟ? ಹಾ, ಎಲ್ಲ ಮರ್ತೇವಳೆ. ಹಾ, ಈಗ ಒಂದೊಂದೇ ನೆನಪಿಸ್ಬೇಕು ಅವಳಿಗೆ, ಅಲ್ವೇನೆ ಸಾಕಮ್ಮ? ಹಾ, ಅಂದ್ರೆ ಇವತ್ತು ನನ್ ಸೊಸೆ ನಿನಗೆ ಹೇಳಿದ್ಲಾ ಕೂಲಿ ಬರ್ತೀವಿ ಅಂತನಾ? ಹ್ಞೂ ಕಣೆ, ನಮಗೆ ಹೇಳಿದ್ಲು, ಅದಕ್ಕೆ ಕರಿಯೋಣ ಅಂತ ಬಂದಿದ್ದು ನಾನು. ಏನೋ ಸುಮ್ಮನೆ ಬಂದಿದ್ದೀನಿ ಅನ್ಕೊಂಡಿದ್ಯೇನು? ಹಾ, ನಾನ್ಯಾಕೆ ಸುಮ್ಮನೆ ಬರ್ಲಿ? ಅಯ್ಯೋ ಅತ್ತೆ, ಇನ್ನ ಮುಸ್ರೆ ಇಲ್ಲೇ ಇಕ್ಕೊಂಡ್ ಕುಕ್ಕೊಂಡಿದ್ಯಾ? ಅಯ್ಯೋ, ನಾನು ಆಲೆ ತೊಳೆದಿದ್ಯೇನೋ, ತೊಳೆದಿದ್ರೆ ತಾಂಬರೋಣ ಅಂತ ನಾನು ಹೊರಕ್ ಬಂದ್ರೆ ನೀನ್ ಇನ್ನ ಇಲ್ಲೇ ಇಕ್ಕಿ ಕುಕ್ಕೊಂಡಿದ್ಯಲ್ಲತ್ತೆ. ಯಾವ ಮುಸ್ರೆ ತೊಳೆಯೋದು ನೀನು? ಆಲೆ ರಂಗಕ್ಕ ಆಲೆ ಬಂದೈತೆ ಕೂಲಿ ಕರಿಯಕ್ಕೆ, ನೀನ್ ನೋಡಿದ್ರೆ ಇನ್ನ ಇಲ್ಲೇ ಮುಸ್ರೆ ಇನ್ನ ಇಲ್ಲೇ ಇಕ್ಕೊಂಡ್ ಕುಕ್ಕೊಂಡಿದ್ಯಲ್ಲ. ಹೋಗು, ಜಲ್ ತೊಳ್ಕೊಂಬರೋಗು. ಅಯ್ಯೋ ಅಲ್ಲ, ಮುಸ್ರೆ ತಂದಿಕ್ಕಿ ನಾನು ಯೋಟ ತಾತು ತೊಳ್ಕೊಂಬರೋಗು ಅಂತಾನ, ನೀನ್ ಇನ್ನ ಏನು ಇಲ್ಲಿಂದ ತಕೊಂಡು ಹೋಗೇ ಇಲ್ಲ. ಅಲ್ವೇ ಗಂಗಿ, ಇವತ್ತು ಕೂಲಿ ಇವ್ರಲ್ದಕ್ಕೆ ಹೋಗೋದು? ಉನತೆ, ರಾಗಿ ಹೊಲ ಮಾಗೈತಂತೆ, ರಂಗಕ್ಕ ಹೇಳಿತ್ತು ಬರ್ರಿ ಅಂತನ. ನಾನು ಹೇಳಿದ್ದೆ, ನಾ ಮೂವರು ಬತ್ತೀವಿ ಕಣ ರಂಗಕ್ಕಯ್ಯ, ನಾನು ನಮ್ಮ ಅತ್ತೆ ನನ್ನ ಗಂಡ ಅಂತ ಹೇಳಿದ್ದೆ. ಬರ್ರಿ ಮೂವರುನು, ನಿನ್ ಗಂಡ ಅಯ್ಯಪ್ಪ ಇದು ತೆನೆ ಒತ್ತಾಕುತ್ತೆ, ನೀವಿಬ್ರು ತೆನೆ ಕೊಯ್ರಿ ಅಂತೆ ಅಂತ ಹೇಳಿತ್ತು. ಹಾ, ಹೋಗೋಣ ಜಲ್ದು ಹೋಗು, ಮುಸ್ರೆ ತೊಳ್ಕೊಂಬರೋಗು. ಅಯ್ಯ, ತಿರ್ಗಿ ಬೈನಾಗ ಬಂದಾಗ ಸಾಕಾಗಿರುತ್ತೆ, ಅವಾಗ ಮುಸ್ರೆ ತೊಳೆಯಕ್ ಆಗಲ್ಲ. ಹಾ, ಅಡ್ಗೆ ಮಾಡ್ಕೊಂಡು ಉಂಡ್ ಮನಿಕೊಂಡ್ರೆ ಸಾಕಪ್ಪ ಅಮ್ಮಂಗ್ ಆಗುತ್ತೆ. ಮುಸ್ರೆ ಎಲ್ಲ ಅದಕ್ಕೆ ಮತ್ತೆ ಇವಾಗಲೇ ತೊಳೆದಿಕ್ ಹೋಗ್ಬೇಕು ಅಂತ ನಾ ತಂದಿಕ್ಕಿರೆ, ನೀನಿಲ್ಲ ಇಲ್ಲೇ ಮಾತಾಡ್ಕೊಂಡು ಕುಕ್ಕೊಂಡಿದ್ಯಾ. ತಗೊಂಡೋಗ್ ಜಲ್ ಜಲ್ದು. ಅಳತೆ ತಗ ಹೋಗು ಜಲ್ದು. ಅಯ್ಯ, ಏನ್ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿದ್ಯ? ರಾತ್ರಿ ಎಲ್ಲ ಕನಸು ಕಾಣೋದು. ಇಡತ್ತಾದ್ರೆ ಸುಮ್ಮನೆ ಮಾತಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕುಕ್ಕಂಬದು, ಹಂಗಿದ್ದೆ ಹಿಂಗಿದ್ದೆ ಅಂತಾನೆ. ತಗೊಂಡು ಹೋಗು. ಹಾ, ನೀನ್ ಎಷ್ಟು ಯೋಚನೆ ಮಾಡಿರೋ ಅಷ್ಟೇನೆ, ಕಳ್ಕೊಂಡಿರೋದು ಬರಲ್ಲ, ಹೋಗು. ಆಯ್ತು ಬಿಡಿ. ಓಹೋ, ಇವ್ರು ಬಂದಾರೆ ಅಂತನ ಏನ್ ಜೋರ್ ಮಾಡಿ ಮಾತಾಡ್ತಾ ಇದೀಯ? ತೊಳ್ಕೊಂಬತ್ತೀನಿ ಅಂತ ಹೇಳ್ದಂಗೆಲ್ಲನ? ಹಾ, ಓ, ಒಂದಿಟ್ಟು ಮೆತ್ತಗೆ ಹೇಳು, ತೊಳಿತೀನಿ. ಓಹೋ, ಅಯ್ಯೋ, ನಾನು ಮೆತ್ತಗೆ ತಾನೇ ಹೇಳ್ತಾ ಇದ್ದೀನಿ.
ಹೋಗು. ಅಲ್ಲ, ಕೂಲಿ ಹೋಗಕ್ಕೆ ಟೈಮಿಗೆ ಸರಿಯಾಗಿ ಹೋಗ್ಬೇಕು ತಾನೆ? ಕೂಲಿ ಕೊಡೋರು ಹಂಗೆ ಕೊಡ್ತಾರೆ. ಆಲೇನೆ 9:30 ಆತೋ ಏನು. ಕಣೆ ಗಂಗಿ, ಆಲೇನೆ ನಾನು ಮಂತಾಗಿಂದ ಹೊರಟಾಗ್ಲೇನೆ 9:15 9 ಎಷ್ಟೋ ಆಗಿತ್ತು. ಜಲ್ದಿ ಹೋಗೋಣ ಅಂತ ಹೇಳಿ ನಾನು ಕರಿಯಕ್ ಬಂದೆ, ನೀನ್ ಇನ್ನನ ಮುಸ್ರೆ ತೊಳ್ಕೊಂಡ್ ಕುಕ್ಕೊಂಡಿದ್ದೀರಲ್ರಿ. ಜಲ್ದ್ ಬರೋದ್ ಬಿಟ್ಟು, ಏ ಸಾಕಮ್ಮ ಹೋಗು, ಜಲ್ದ್ ಜಲ್ದ್ ತೊಳ್ಕೊಂಬಂದು ಬರ್ರಿ. ನಾನು ಹಂಗೆ ಬುತ್ತಿ ಹೊತ್ಕೊಂಡು ಹೋಗ್ತಿರ್ತೀನಿ. ಗಂಗಿ, ನಿಮ್ಮ ಅತ್ತೆನೂ ನಿನ್ ಗಂಡನು ಕರ್ಕೊಂಡ್ ಬಾರಮ್ಮ, ನಾನು ಹೋಗ್ತೀನಿ. ಭಾಗ್ಯಮ್ಮ ಬಾರಿ, ನಾವು ಹೋಗೋಣ. ಏ ಹೋಗತ್ತೆ, ಇನ್ನ ಏನ್ ನಿಂತ್ಕೊಂಡು ನೋಡ್ತಾ ಇದ್ಯಾ? ರಂಗಕ್ಕ ಹೇಳ್ತಿರೋದು ಕೇಳಿಸ್ತಿಲ್ವೇ? ಓ, ಅಲ್ಲ, ಈ ರಂಗಿರೋ ಹೊಲ್ದಕ್ಕೇನೆ ಕೂಲಿ ಹೋಗ್ಬೇಕಾ? ಯಾರಾದ್ರೂ ಬೇರೆ ಹೊಲ್ದಕ್ಕೆ ಹೋಗಕ್ ಆಗ್ತಿರ್ಲಿಲ್ವೇ? ಈ ರಂಗಿ ಇದನ್ನೇ ಕಾಯ್ತಿದ್ಲು ಅನ್ಸುತ್ತೆ. ನಾನು ಯಾವಾಗ ಎಲ್ಲ ಕಳ್ಕೊಂಡು ಬೀದಿಗೆ ಬರ್ತೀನೋ ಅಂತ, ನನಗೆ ಅವಮಾನ ಮಾಡ್ಬೇಕು ಅಂತಾನೆ ಕೂಲಿ ಕರಿಯಕ್ ಬಂದವಳೆ ಈ ಗಂಗಿ. ಅದಕ್ಕೆ ಸರಿಯಾಗಿ ಮೂವರು ಬರ್ತೀನಿ ಅಂತಾನ ಬರ್ತೀವಿ ಅಂತ ಒಪ್ಕೊಂಡವಳಂತೆ. ಥೂ. ರಂಗಯ್ಯ, ಇನ್ನೇನು ಊಟ ಎಲ್ಲ ಆಯ್ತು. ನಮ್ಮ ಅತ್ತೆ ಮುಸ್ರೆ ತೊಳ್ಕೊಂಡ್ ಬತ್ತಿದಂಗೆನೆ ಅವನ್ನೆಲ್ಲ ಒಳಕಿಕ್ಕಿ ಬತ್ತೀವಿ. ಏ, ನೀನ್ ನಡಿಯಂಗೆ. ಸರಿ ಅಮ್ಮ, ಜಲ್ದ್ ಬರ್ರಿ ಹಂಗ. ನಿನ್ ಗಂಡ ಎಲ್ಗೋಗ್ಯನ್ ಕಾಣ್ತಿಲ್ಲ. ಏ ಅಯ್ಯಪ್ಪ ಉಂಡು ಇಲ್ಲೇ ಎಲ್ಲ ಬಿಡಿ ಪಡಿ ಸೇದಕ್ ಹೋಗಿರ್ಬೇಕೇನೋ, ಈ ಬರುತ್ತೆ, ಕರ್ಕೊಂಡ್ ಬರ್ತೀನಿ. ನಡೀರಿ ನೀವು. ನಡೀ ರಂಗಕ್ಕಯ್ಯ, ಹೋಗೋಣ ನಾವಂಗೆ. ಯಪ್ಪ ಎಲ್ಗೋತೋ ಏನು, ಜಲ್ದ್ ಬರೋಣ ಅಂಬಲ್ಲ, ಎಲ್ಗನ ಹೋಗಿದ್ದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.